ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಆವರಣದಲ್ಲಿ ಕೃಷಿ ಮೇಳ 2024 ಇದೇ ಡಿಸೆಂಬರ್ 7, 8 ಮತ್ತು 9 3 ದಿನಗಳ ಕಾಲ ನಮ್ಮ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕೃಷಿ ಮೇಳದ ಧ್ಯೇಯವಾಕ್ಯ ಅಂತಂದರೆ ಹವಾಮಾನ ವೈಪರೀತ್ಯಕ್ಕೆ ಸುಸ್ಥಿರ ಕೃಷಿ ಎನ್ನುವ ಶೀರ್ಷಿಕೆಯಡಿ ಈ ವರ್ಷದ ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಲಾಭವನ್ನು ಎಲ್ಲ ಸಮಸ್ತ ನಾಗರಿಕರು ಮತ್ತು ರೈತಾಪಿಗಳು ಮತ್ತು ವಿದ್ಯಾರ್ಥಿಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮತ್ತು ನಾವು ತಮ್ಮ ಸಹಕಾರ ಬಹಳ ಮುಖ್ಯವಾಗಿ, ಯಾಕಂದರೆ.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ರಾಜ್ಯದಲ್ಲಿ 30 ಲಕ್ಷ ಟನ್ಗಳ ಆಹಾರ ಧಾನ್ಯಗಳ ಅವಶ್ಯಕತೆ ಇದೆ. ಎನ್ಎಫ್ಎಸ್ಎ ಅಡಿಯಲ್ಲಿ ಹಂಚಲು ಅವಶ್ಯಕವಾದ ಧಾನ್ಯಗಳಾದ ಭತ್ತ, ಜೋಳ, ರಾಗಿಗಳ ಉತ್ಪಾದನೆ ಸಾಕಷ್ಟಿದೆ. ರಾಜ್ಯದಲ್ಲಿ ವಿವಿಧ ಸಂಸ್ಥೆಗಳಲ್ಲಿ ಒಟ್ಟು 48 ಲಕ್ಷ ಟನ್ಗಳ ಗೋದಾಮುಗಳ ಸಾಮರ್ಥ್ಯವಿದೆ. ಕರ್ನಾಟಕದಲ್ಲಿ ದೇಶದಲ್ಲಿಯೇ ಮಾದರಿಯ ರೀತಿ ಸುಮಾರು 4,000 ಕೋಟಿ ರೂಪಾಯಿಗಳ ಆವರ್ತ ನಿಧಿ ಇದ್ದರೂ ಕೂಡ ಆಹಾರ ಧಾನ್ಯಗಳ ಖರೀದಿ ಆಗುತ್ತಿಲ್ಲ. ರಾಜ್ಯದಲ್ಲಿ ಭತ್ತ ಖರೀದಿಸುವುದರಿಂದ ಅಕ್ಕಿಯ ಜೊತೆಗೆ ಭತ್ತದ ಉಪ ಉತ್ಪನ್ನಗಳಾದ ನುಚ್ಚು, ದೊಡ್ಡ ತೌಡು, ಸಣ್ಣ ತೌಡುಗಳ ಮೌಲ್ಯ ರಾಜ್ಯಕ್ಕೆ ದೊರಕುತ್ತದೆ. ಮಿಲ್ಗಳಿಗೆ, ಕಾರ್ಮಿಕರಿಗೆ ಕೆಲಸ ದೊರಕುತ್ತದೆ. ಕೇಂದ್ರ ಸರ್ಕಾರ ಪಾವತಿಸುವ ಒಟ್ಟು ಎಫ್ಪಿಒ ಧಾನ್ಯಗಳ ಹಣ ರೈತರಿಗೆ ವರ್ಗಾವಣೆಯಾಗುತ್ತದೆ. ರಾಜ್ಯದಲ್ಲಿ ಭತ್ತದ ಕೊಯ್ಲು ಮಲೆನಾಡು ಮತ್ತು ಕರಾವಳಿಯಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ನಡೆಯುತ್ತದೆ. ತುಂಗಭದ್ರಾ, ಕೃಷ್ಣಾ ಮೇಲ್ದಂಡೆ, ಭದ್ರಾ, ಕಾವೇರಿ ಮುಂತಾದ ಪ್ರದೇಶದಲ್ಲಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ನಡೆಯುತ್ತದೆ. ಹೀಗಾಗಿ ಖರೀದಿ ಪ್ರಕ್ರಿಯೆ ಅಕ್ಟೋಬರ್ ತಿಂಗಳಲ್ಲಿ ಖರೀದಿ ಪ್ರಾರಂಭಿಸಿದರೆ ರೈತರಿಗೆ ಅನುಕೂಲವಾಗುತ್ತದೆ ಎಂದರು. ಕರ್ನಾಟಕ ರಾಜ್ಯ ರಾಗಿ ಮತ್ತು ಜೋಳ ಖರೀದಿಸಿ ಸಾರ್ವಜನಿಕ ವಿತರಣೆಯಲ್ಲಿ ವಿತರಿಸುತ್ತಿರುವುದು ದೇಶದಲ್ಲಿಯೇ ಮಾದರಿಯಾಗಿದೆ. ರಾಜ್ಯ ಸರ್ಕಾರ ಭತ್ತ, ರಾಗಿ, ಜೋಳ ಖರೀದಿಸಲು ಆದೇಶ ನೀಡಿದ್ದು, ಆದೇಶಗಳನ್ವಯ ಭತ್ತ ಪ್ರತಿ ಎಕರೆಗೆ 25 ಕ್ವಿಂಟಲ್ನಂತೆ ಪ್ರತಿ ರೈತರಿಂದ ಗರಿಷ್ಠ 50 ಕ್ವಿಂಟಲ್ ಖರೀದಿಸಲು ಆದೇಶಿಸಿದೆ. ರಾಗಿ ಪ್ರತಿ ಎಕರೆಗೆ 10 ಕ್ವಿಂಟಲ್ ಪ್ರತಿ ರೈತರಿಂದ ಗರಿಷ್ಠ 20 ಕ್ವಿಂಟಲ್ ಖರೀದಿಸಲು ಆದೇಶಿಸಿದರೆ, ಜೋಳ ಪ್ರತಿ ಎಕರೆಗೆ 10 ಕ್ವಿಂಟಲ್ ಪ್ರತಿ ರೈತರಿಂದ ಗರಿಷ್ಠ 15 ಕ್ವಿಂಟಲ್ ಖರೀದಿಸಲು ಆದೇಶಿಸಿದೆ. ಕಳೆದ ರಾಗಿ ಸಾಲಿನಲ್ಲಿ ಎಕರೆಗೆ 10ಕ್ಕಿಂತ ಹಿಡುವಳಿಗನುಗುಣವಾಗಿ ಖರೀದಿಸಲಾಗಿತ್ತು. ಜೋಳ ಎಕರೆಗೆ 20ಕ್ಕಿಂತ ಹಿಡುವಳಿಗನುಗುಣವಾಗಿ ಖರೀದಿಸಲಾಗಿತ್ತು. ಪ್ರತಿ ರೈತರಿಗೆ ಗರಿಷ್ಠ ಮಿತಿ ವಿಧಿಸಿರಲಿಲ್ಲ. ಈ ಸಾಲಿನಲ್ಲಿಯೂ ಕಳೆದ ಸಾಲಿನ ಪದ್ಧತಿಯನ್ನೇ ಅನುಸರಿಸಿ ಖರೀದಿಸಲು ಆದೇಶಿಸಬೇಕು ಎಂದು ಒತ್ತಾಯಿಸಿದರು.
ನಾವು ಇವತ್ತು ತಮ್ಮ ಜೊತೆ ಹಂಚ್ಕೊಳ್ಬೇಕಾದಂಥ ವಿಚಾರ ಅಂತಂದ್ರೆ, ಈ ರಾಜ್ಯದಲ್ಲಿ ಬಹುತೇಕ ರೈತರ ಪ್ರಯತ್ನದ ಕಾರಣಕ್ಕಾಗಿ ಈ ರಾಷ್ಟ್ರದಲ್ಲಿ NFSA ಆಯಿತು, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ 2013. ಆ ಕಾಯ್ದೆ ಅನ್ವಯ ಗ್ರಾಮೀಣ ಭಾಗದ 75% ಜನಸಂಖ್ಯೆ, ನಗರ ಭಾಗದ 50% ಜನಸಂಖ್ಯೆಗೆ ರಿಯಾಯಿತಿ ದರದಲ್ಲಿ ಆಹಾರ ಧಾನ್ಯ ಒದಗಿಸಬೇಕು. ಅಕ್ಕಿ ಆದರೆ 1 ಕೆಜಿಗೆ 3 ರೂಪಾಯಿ, ಗೋಧಿ ಆದರೆ 1 ಕೆಜಿಗೆ 2 ರೂಪಾಯಿ, ತೃಣಧಾನ್ಯಗಳು ಕೋರ್ಸ್ ಗ್ರೇನ್ಸ್ ಅಂತ ಏನು ಕರಿತೀವಿ, ರಾಗಿ, ಜೋಳ, ಸಜ್ಜೆ, ಮೈನರ್ ಮಿಲೆಟ್ ಅಂದರೆ ಸಿರಿಧಾನ್ಯಗಳು ಅಂತ ಏನು ಕರಿತೀವಿ, ಅವು ಆದರೆ ಕೆಜಿಗೆ 1 ರೂಪಾಯಿದಂತೆ ಪ್ರತಿ ವ್ಯಕ್ತಿಗೆ ಪ್ರತಿ ತಿಂಗಳಿಗೆ 5 ಕೆಜಿ ಪೂರೈಸಬೇಕು ಅನ್ನೋದು ಆ ಕಾಯ್ದೆ. ಆ ಕಾಯ್ದೆ ಅನ್ವಯ ಇವತ್ತು ರಾಜ್ಯದಲ್ಲಿ ಸುಮಾರು 111 ಲಕ್ಷ, 1 ಕೋಟಿ 11 ಲಕ್ಷ BPL ಕಾರ್ಡ್ಗಳಿದ್ದಾವೆ, 10 ಲಕ್ಷದಷ್ಟು AAY ಕಾರ್ಡ್ಗಳಿದ್ದಾವೆ, ಅಂತ್ಯೋದಯ ಕಾರ್ಡ್ಗಳು, 20 ಲಕ್ಷದಷ್ಟು APL ಕಾರ್ಡ್ಗಳಿದ್ದಾವೆ. ಒಟ್ಟಾರೆ ಎಲ್ಲ ಕಾರ್ಡ್ಗಳ ಫಲಾನುಭವಿಗಳ ಸಂಖ್ಯೆ 5 ಕೋಟಿಗಿಂತಲೂ ಹೆಚ್ಚಿದೆ ಕರ್ನಾಟಕ ರಾಜ್ಯದೆಲ್ಲ. ಇವರೆಲ್ಲರಿಗೂ ಹಂಚೋದಕ್ಕೆ ನಮಗೆ ವಾರ್ಷಿಕವಾಗಿ ಬೇಕಾಗುವಂತ ಆಹಾರ ಧಾನ್ಯ 30 ಲಕ್ಷ ಟನ್ ಅಂದಾಜು. ಇವೆಲ್ಲ ಒಂದ್ ಸ್ವಲ್ಪ ಹೆಚ್ಚಾಗುತ್ತೆ, ಕಾರ್ಡ್ ಹೆಚ್ಚಾದಾಗ ಕಡಿಮೆ ಆಗುತ್ತೆ, ಹಿಂಗೆಲ್ಲ 30 ಲಕ್ಷ ಟನ್ನಷ್ಟು ಆಹಾರ ಧಾನ್ಯ ಬೇಕು. ಅದರಲ್ಲೂ ಇತ್ತೀಚೆಗೆ ಇಡೀ ದೇಶದಲ್ಲೇ ಮಾದರಿಯಾಗಿ ಕರ್ನಾಟಕ ರಾಜ್ಯ ಜೋಳ ಮತ್ತು ರಾಗಿ ಹಂಚ್ತಾ ಇದೆ. ದಕ್ಷಿಣ ಭಾಗದಲ್ಲಿ ರಾಗಿ ಹಂಚ್ತಾ ಇದೆ ನಮ್ಮ ಆಹಾರ ಸಂಸ್ಕೃತಿ ಅನುಸಾರವಾಗಿ, ಯಾಕಂದ್ರೆ ಮುದ್ದೆ ಊಟ ಮಾಡ್ತಾರೆ. ಈ ಕಡೆ ಭಾಗದಲ್ಲಿ ರೊಟ್ಟಿ ಊಟ ಮಾಡೋದ್ರಿಂದ ಜೋಳ ಹಂಚ್ತಾ ಇದೆ. ಅಂದ್ರೆ ಹಂಚೋದಕ್ಕೆ ಸುಮಾರು 60-40 ಅನುಪಾತ, 3 ಕೆಜಿ ಅಕ್ಕಿ.
ಈ ಸಂದರ್ಭದಲ್ಲಿ ಮಲ್ಲನಗೌಡ, ಅಮರೇಶ್ ಹೊಸಮನಿ, ಶರಣಯ್ಯ ಸ್ವಾಮಿ, ಮುದ್ದಣ್ಣಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.